ವೀಲಿಂಗ್ ಮಾಡುತ್ತಿದ್ದ ಆರೋಪಿಗಳನ್ನು ಬಂಧಿಸಿದ ಪೊಲೀಸರು. ಗೌರಿಬಿದನೂರಿನ ಇಡಗೂರು ರಸ್ತೆ ಮುರಾರ್ಜಿ ದೇಸಾಯಿ ಶಾಲೆಯ ಕಡೆ ಅಪರಾಧ ಸಿಬ್ಬಂದಿಯವರಾದ ಅಶ್ವತ್ಥಪ್ಪ ಡಿಎನ್, ನವೀನ್ ಕುಮಾರ್ ರವರು ಗಸ್ತು ಮಾಡುತ್ತಿದ್ದಾಗ ಯಾರೋ 3 ಜನ KA 01 D 9208 ಹಾಗೂ ನೋಂದಣಿ ಸಂಖ್ಯೆಯಿಲ್ಲದ ದ್ವಿಚಕ್ರ ವಾಹನಗಳಲ್ಲಿ ವೀಲಿಂಗ್ ಮಾಡಿಕೊಂಡು ರಸ್ತೆಯಲ್ಲಿ ಹೋಗುವ ಜನರಿಗೆ ಪ್ರಾಣಕ್ಕೆ ತೊಂದರೆಯಾಗುವಂತೆ ಜೋರಾಗಿ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿ ವೀಲಿಂಗ್ ಮಾಡುತ್ತಿದ್ದ ಆರೋಪಿಗಳಾದ ಅಬ್ದುಲ್ ರೆಹಮಾನ್ ಬಿನ್ ಬಾಬಾ ಫಕ್ರುದ್ದೀನ್, ಮುಭಾರಕ್ ಬಿನ್ ಅಲ್ಲಾಬಕಾಶ್, ಕಾರ್ತಿಕ್ ಬಿನ್ ಲೇಟ್ ಚೌಡಪ್ಪ ಎಲ್ಲರೂ ಗೌರಿಬಿದನೂರು ನಗರ ವಾಸಿಗಳನ್ನು ಮತ್ತು ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದು ಸದರಿ ಅಸಾಮಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿದೆ. ಸದರಿ ಪ್ರಕರಣಗಳನ್ನು ಭೇದಿಸಲು ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಆರ್ ಇಮಾಮ್ ಖಾಸಿಂ ಹಾಗೂ ಪೊಲೀಸ್ ಉಪಾಧೀಕ್ಷಕರು ಆರ್ ಶಿವಕುಮಾರ್ ಹಾಗೂ ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ ಕೆಪಿ ಇವರ ಮಾರ್ಗದರ್ಶನದಲ್ಲಿ ಗೌರಿಬಿದನೂರು ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಮೇಶ್ ಗುಗ್ಗರಿ ಮತ್ತು ಸಿಬ್ಬಂದಿರವರು ಪ್ರಕರಣದ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು ಈ ಬಗ್ಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ.
ಮೆಲ್ಲಕ್ಕೆ ಹೋಗೋಣ ಈಗ. ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡ್ಕೊಂಡು ಸ್ಪೀಡ್ ಹೋಗೋಣ ಅದು. ಇವಾಗ ಸ್ಪೀಡ್ ಮಾಡು, ಸ್ಪೀಡ್ ಮಾಡು, ಗಾಡಿ ಸ್ಪೀಡ್ ಮಾಡು. ಇವಾಗ ಹೋಗೋ, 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 ಇಳಿ ಅವಾಗ.